Hello Kiladis, welcome back to our channel. ನಾನು ನಿಮ್ಮ shalini. ಎಸ್, ಇವತ್ತಿನ ವಿಡಿಯೋ ಬಂದು ಒಂದು ಪೂಜೆ vlog ಆಗಿರುತ್ತೆ. ಅದು ಏನು ಪೂಜೆ ಎಲ್ಲಾನು ನಾನು ನಿಮಗೆ ಹೇಳ್ತೀನಿ. ಎಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದೇನೆ ಬೆಲ್ ಬಟನ
ಕ್ಲಿಕ್ ಮಾಡಿ.
ಬಿಳ್ಳು ಮರಿದೆ ಬೆಲ್ ಬಟನ.
ಕ್ಲಿಕ್ ಮಾಡಿ.
ಎಸ್, ಬನ್ನಿ ಗೈಸ್. ಇವಾಗ ತಾನೇ ಎದ್ದಿದ್ದೀವಿ. ಎದ್ದಿದ್ದೇನೆ ಅಂಗಡಿಗೆ ಹೋಗ್ಬೇಕು ಅಂತ ಅಂದ್ಕೊಂಡು ಅಂಗಡಿಗೆ ಹೋಗ್ತಾ ಇದ್ದೀವಿ. ಏನು ಅಂತಂದರೆ ನಿನ್ನೆ ಪರ್ಚೇಸ್ ಮಾಡೋಕ್ಕಾಗಿಲ್ಲ, ನಾವು ಸ್ವಲ್ಪ ಬ್ಯುಸಿ ಇದ್ವಿ ಬೇರೆ ಕೆಲಸದಲ್ಲಿ. ಸೊ ಅದಕ್ಕೆ ನಾವು ಶಾಪಿಂಗ್ ಎಲ್ಲೂ ಹೋಗಿಲ್ಲ. ಸೊ ಇವಾಗ ಬೇಕಾಗಿರುವಂಥ ಪೂಜೆಗೆ ಬೇಕಾಗಿರೋದು ಮತ್ತು ಸ್ವಲ್ಪ ಥಿಂಗ್ಸ್ ಎಲ್ಲ ತೊಗೊಬೇಕಿತ್ತು, ಅದೆಲ್ಲ ತೊಗೊಂಡು ಬರೋಣ ಬನ್ನಿ.
ಬಿಡು ಮಮ್ಮಿದು
ಹಂಗೆ ಇವಾಗ ಎಲ್ಲರೂ ನೋಡಿ, ಎಲ್ಲ ಎದ್ದಿ ಹಂಗಂಗೆ ಬರ್ತಾ ಇದ್ದೀವಿ.
ಮಮ್ಮಿ, ನೀನು ಆಚೆ ಐತೆ.
ಎಸ್ ನೋಡಿ ಪಿಳ್ಳು
ಅಪ್ಪ ಅಲ್ಲಿ
ನೋಡಿ. ಹ್ಮ್
ಅಪ್ಪ ನಂದು ಸ್ಲಿಪ್ಪರು ಅಪ್ಪ ಇಲ್ವಾ?
ಇವಾಗ ಶಾಪಿಂಗ್ ಹೋಗ್ಬಿಟ್ಟು ಬರ್ತೀವಿ. ಶಾಪಿಂಗ್ ಅಂದ್ರೆ ಆ ಥರ ಎಲ್ಲ ಏನಿಲ್ಲ, ಇಲ್ಲೇ ಮನೆ ಪಕ್ಕದಲ್ಲಿರುವಂಥ ಶಾಪ್ಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಅದಿದು ಪರ್ಚೇಸ್ ಮಾಡ್ಕೊಂಡ್ ಬರ್ಬೇಕಾಗಿದೆ.
ಇಲ್ಲ ಇಲ್ವಾ? ಕೊಡಪ್ಪ.
ಓಕೆ ಬನ್ನಿ ಹೋಗೋಣ. ಎಸ್ ಗೈಸ್, ಫೋಟೋ ಇರಲಿಲ್ಲ, ಫೋಟೋ ಮಾಡ್ಸಕ್ ಬಂದಿದ್ದೀವಿ ಇವ್ರ ಅಂಗಡಿಗೆ. ಇಲ್ಲಿದ್ಯಾ ಇಲ್ಲಿದ್ಯಾ ಇಲ್ಲಿದ್ಯಾ? ಹಾಂ ಓಕೆ, ಈಗ ಬೇರೆ ಶಾಪ್ಗೆ ಹೋಗ್ಬೇಕು. ಆ ಗೈಸ್, ಇವಾಗ ನಾವು ಚಿಪ್ಸ್ ತಗೊಳಕ್ಕೆ ಅಂಗಡಿ ಬಂದಿದ್ದೀವಿ. ಏನ್ ಬೇಕಪ್ಪ? ಅದಾ? ಹ್ಮ್ ಅವ್ನ್ ಯಾವ ಅವನ್ ಕಣ್ಣಿಗೆ ಯಾವ್ದು ಕಲರ್ಫುಲ್ ಆಗಿ ಕಾಣಿಸ್ತಿದೆ ಅದೆಲ್ಲ ಬೇಕು ಅಂತ ಕೈ ತೋರಿಸ್ತಾನೆ ಯಾವಾಗ್ಲೂ. ನಂದು
ಹಾ, ಯಾವ ಚಿಪ್ಸ್ ಬೇಕು?
ಇದು ಇದು ಆಮೇಲೆ ಇದು ಆಮೇಲೆ ಅದು ಅದು ಬೇಡ ನಂಗೆ.
ಬೆಣ್ಣೆ ಬಿಸ್ಕೆಟ್ ತಗೊಳ್ಳೋಣ. ಬೆಣ್ಣೆ ಬಿಸ್ಕೆಟ್ ಅಷ್ಟೇ.
ಆಮೇಲೆ ಇದು ಬನಾನಾ ಚಿಪ್ಸ್ ಕೊಡಿ ನೂರು ಗ್ರಾಮ್. ಗೈಸ್, ಇವಳಿಗೆ ಆಗ್ಲಕಾಯಿ ಚಿಪ್ಸ್ ಬೇಡ ಬೇಡ ಅಂದ್ರು, ಅಯ್ಯೋ ಒಂದ್ ಫೋನ್ ಗೈಸ್, ಇವಳು ಆಗ್ಲಕಾಯಿ ಚಿಪ್ಸ್ ಬೇಡ ಬೇಡ ಅಂದ್ರು ಹಠ ಮಾಡಿ ಈಸ್ಕೊಂತವಳೆ. ತಿಂದಿಲ್ಲ ಅಂದ್ರೆ ಮೂತ್ ಮೂತಿಗೆ ತಿವಿತೀನಿ ಗೈಸ್.
ಕೈ ತಿಂತಾರೆ ಎಲ್ಲಾರು, ಇನ್ನೊಬ್ರು ತಿನ್ನಲ್ಲ, ಎಲ್ಲ ತಿಂತಾರೆ. ಇನ್ನು ಅರ್ಧ ತಾಂಬ ಅಮ್ಮುಟಿಗಿದೆ.
ಶಾಪು ಈ ಶಾಪು ಅಂತೆಲ್ಲ ಸುತ್ತಿ ಸುತ್ತಿ ನೋಡಿ, ಸುತ್ತಿ ಸುತ್ತಿ ಇವಾಗ ಬೇಕ್ರಿಗೆ ಬಂದಿದ್ದೀವಿ. ಬೇಕ್ರಿಲಿ ಒಂದ್ ಸ್ವಲ್ಪ ತಗೊಬೇಕಿತ್ತು, ಅದಕ್ಕೆ ಇಲ್ಲಿ ಬಂದಿದ್ದೀವಿ.
ಬ್ರೆಡ್ ರಸ್ತಾ.
ಗೈಸ್, ಒಂದ್ ರಾಶಿ ತಗೊಂತವಳೆ.
ಹಾ, ಅವನ್ಗೆ ಬೇಕಷ್ಟ ಕಿಂಡರ್ ಜಾಯ್ ಎರಡು ಕೊಟ್ಬಿಡಿ ಆಂಟಿ, ಅವ್ರ ಕೈ ಕೊಟ್ಬಿಡಿ ಆಂಟಿ.
ಏನ? ಎಸ್, ಬ್ಲೂ ಬ್ಲೂ ಕಲರ್.
ಇಲ್ಲಾಂದ್ರೆ ಅಲ್ಲಿ ಶಾಲೆ ತಿಂತಾರೆ.
ಓ
ಆಂಟಿ ಬ್ಲೂ ಇಲ್ವಾ? ಬ್ಲೂ ಇಲ್ಲ.
ಹ್ಮ್ ಹೋಗ ತಗೊಂಡ ಅಮ್ಮನ ಹತ್ರ ಹೋಗು.
ನಂದು ಜಾಮೂನ್ ಕೊಡ್ಸ ಅಲ್ಲೈತೆ.
ಎಲ್ಲಿ?
ಏ ನೀ ನೀನ್ ತಿನ್ಬೇಡ ಕಣೆ, ನಾನ್ ತಿಂತೀನಿ, ಕೊಡ್ಸು.
ಎಲ್ಲೈತೆ ಖಾಲಿ.
ಅಲ್ಲೈತೆ ಕೊಡ್ಸು.
ಆಂಟಿ ಜಾಮೂನ್ ಚೆನ್ನಾಗಿದ್ಯಾ?
ಚೆನ್ನಾಗೈತೆ ಅಂತ ಬೇಡ ಕೇಳ್ತಾವಳೆ ಗೈಸ್.
ಎಷ್ಟು ಬೇಕೆ ಒಂದ?
ನನ್ಗೊಂದು ಸಾಕು.
ಎರಡು ಕೊಡಿ ಆಂಟಿ.
ಇಲ್ಲೇ ಕೊಡು, ಇಲ್ಲೇ ಇಲ್ಲೇ.
ಇಲ್ಲೇ ಪಾರ್ಸಲ್ ಕೊಡಿ ಆಂಟಿ.
ಗೈಸ್ ಮನೇಲಿ ಹೋಗಿ ಇವಳ ಮುಖಕ್ಕೆ
ನನ್ಗ ನಿನ್ಗೊಂದು ಎರಡು ನಿನ್ಗ, ನೀನು ಒಂದ್ ತಾನೇ ಕೇಳಿ ನನ್ಗೊಂದು.
ಹಂಗ. ಸರಿ ಆಯ್ತು ಬಿಡ ಹಂಗಾರೆ. ಗೈಸ್ ಇವಾಗ ಮನೆಗೆ ಬಂದ್ವಿ ನೋಡಿ. ಇಷ್ಟು ಶಾಪಿಂಗ್
ಬೆಳಿಗ್ಗೆ ಹೋಗಿದ್ದು ಮಧ್ಯಾಹ್ನನೇ ಆಗೋಯ್ತು.
ಮಧ್ಯಾಹ್ನನೇ ಆಗೋಯ್ತು ಗೈಸ್. ಇನ್ನು ತಿಂಡಿನೂ ತಿಂದಿಲ್ಲ ಏನಿಲ್ಲ, ಎದ್ದು ಹಂಗೆ ಹೋಗಿದ್ದು ಇಷ್ಟೊತ್ತಾಗೋಯ್ತು.
ಕಾಫಿ ಕುಡ್ಕೊಂಡು ಹೋಗಿದ್ದು.
ಎಸ್ ಇಷ್ಟು ತರಕ್ಕೆ ಅಷ್ಟೊತ್ತಾಯ್ತು. ಟೈಮ್ ನೋಡಿ ಗೈಸ್. ಜಾಮೂನು ತಗೊಂಡ್ ಬಂದ್ವಿ ಗೈಸ್. ಎರಡು ಕೇಳಿದ್ವಿ, ಆಂಟಿ ಒಂದು ಎಕ್ಸ್ಟ್ರಾನೇ ಹಾಕಿ ಕಳ್ಸಿದ್ರು. ಆ ಕುಚಂತಿ ಅಲ್ಲಿ. ಹ್ಞೂ ಸರಿ ಗೈಸ್. ಫುಲ್ಲು ಅನಿತಾನೆ ಇದೆ, ಅವಾಗಿಂದನೂ ಅನಿತಾ ಇದೆ. ರೋಡ್ ನೋಡ್ರೆ ಗೊತ್ತಾಗುತ್ತೆ ನಿಮಗೆ. ನೋಡಿ ರೋಡೆಲ್ಲ ನೆಂದಿದೆ. ಫುಲ್ ಬ್ಯುಸಿಯಾಗಿ ಹೋಗ್ತಾನೆ ಇದೆ ಗೈಸ್ ಡೇ ನಮಗೆ. ಇನ್ನು ನಾವು ಯಾರು ಸ್ನಾನನೂ ಮಾಡಿಲ್ಲ, ನಾವಿಬ್ರು ಆ್ಯಕ್ಚುಲ್ ಆಗಿ ನೋಡಿ ನಾವಿಬ್ರು ಎಸ್ ಸ್ನಾನನೂ ಮಾಡಿಲ್ಲ. ಯಾಕೆ ಅಂತಂದ್ರೆ ಪ್ರಿಪ್ರೇಷನ್ ನಡೀತಾನೆ ಇದೆ, ಅದು ಮಾಡಬೇಕು ಇದು ಮಾಡಬೇಕು, ಅಂಗಡಿಗೆ ಹೋಗ್ಬೇಕು,
ಇದು ತಗೊಂಬ ಅದ್ ತಗೊಂಬ, ಇಲ್ಲಿಗೆ ಹೋಗು ಅಲ್ಲಿಗೆ ಹೋಗು, ಬೆಳಿಗ್ಗೆ ಎದ್ದಾಗಿಂದ ಇದ್ದೇನೆ. ಹ್ಞೂ
ಓಡಾಡ್ತಾನೆ ಇದ್ದೀವಿ. ಸರಿ, ಈಗಾಗಲೇ ಎರಡೂವರೆ ಆಗಿದೆ ಗೈಸ್ ಟೈಮು.
ಏಯ್ ಸ್ಕೂಲ್ ಮಕ್ಕಳೇ ಹೋಗ್ತವ್ರೆ, ಎರಡೂವರೆ ಅಂತಿದ್ಯಲ್ಲೇ ನೋಡು, ನಾಲ್ಕು ಗಂಟೆ ಇರುತ್ತೆ.
ಹಾಂ ಹ್ಞೂ ಕಣೆ, ಎರಡೂವರೆನೇ ನೋಡು. ಏಯ್ ನಾಲ್ಕು ಗಂಟೆ ಅಲ್ಲ, ಎರಡೂವರೆ.
ಎಲ್ಲಿ?
ಪಿಳ್ಳ ಗೈಸ್ ಮತ್ತೆ ಮಳೆ ಶುರು ಆಯ್ತು. ಏನಪ್ಪ ಇದು ಬಿಡ್ತಾನೆ ಇಲ್ಲ, ನಮ್ಗಂತೂ ಸಾಕ್ ಸಾಕಾಗೋಗಿದೆ. ಹ್ಮ್ ಏಯ್ ನಂದು ಗೈಸ್ ನಾವು ಎರಡೂವರೆ ಹೋದವರು ಇವಾಗ ಬಂದಿದ್ದೀವಿ ನೋಡಿ. ಇಷ್ಟೊತ್ತಾಯ್ತು ಅಂಗಡಿಗೆ ಹೋಗಿ ಬರೋಷ್ಟರಲ್ಲಿ. ಚಿಕನ್ ಇದೆ, ಮತ್ತೆ ಆನಿಯನ್ ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ, ಮತ್ತೆ ತೆಂಗಿನಕಾಯಿ ಇದೆ. ಇಲ್ಲಿ ಮಟನ್ ಇಟ್ಟಿದ್ದಾರೆ, ಮಸಾಲೆಗೆಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಇಲ್ಲಿ ಫಿಶ್ ಇದೆ ನೋಡಿ ಗೈಸ್. ಇದು ಫಿಶು ಕಾಣಿಸ್ತಿದ್ಯಾ? ಹ್ಮ್ ಇದು ಫಿಶು.
ಮೊಸರು ಒಗ್ಗರಣೆ ಮಾಡಿದ್ದೀನಿ. ಬೇರೆ ಏನು ಮಾಡೋಕ್ಕೆ ನಮ್ಗೆ ಈಗ ಟೈಮ್ ಇಲ್ಲ ಗೈಸ್. ಇದಂದ್ರೆ ಪಟ್ ಅಂತ ಒಂದೇ ಮಿನಿಟ್ ಹಿಂಗೆ ಅನ್ನೋಷ್ಟ್ರಲ್ಲಿ ಆಗೋಗುತ್ತೆ. ಸೊ ಅದಕ್ಕೆ ನಾನು ಮೊಸರು ಒಗ್ಗರಣೆ ಮಾಡಿದ್ದೀನಿ. ನೀವು ಅನ್ಕೊಬೋದು ಈ ಚಳಿ ಮಳೆಯಲ್ಲಿ ನಿಮಗೆ ಮೊಸರು ಒಗ್ಗರಣೆ ಕೇಡ ಅಂತನ್ಬಿಟ್ಟು. ಎಸ್ ಗೈಸ್, ಈಗ ನನಗೆ ಇದೇ ಈಸಿ ಅನ್ನೋದ್ರಿಂದ ನಾನು ಇದು ಮಾಡಿಟ್ಬಿಟ್ಟೆ. ಎಸ್, ಈಗ ನಾನು ಊಟ ಮಾಡಿಕೊಂಡು ಮತ್ತೆ ಅಂಗಡಿಗೆ ಹೋಗ್ಬೇಕು. ಇವತ್ತೆಲ್ಲ ನನಗೆ ಅಂಗಡಿ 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 ಅದೇ ಆಗ್ಬಿಟ್ಟಿದೆ. ಓಕೆ ಗೈಸ್, ಬನ್ನಿ ನೆಕ್ಸ್ಟ್ ಸಿಗ್ತೀನಿ. ಊಟ ಮಾಡ್ಕೊಂಡು ಮೇಲೆ ಸಿಗ್ತೀನಿ ಗೈಸ್. ಗೈಸ್, ಇಲ್ಲಿ ಚಿಕನ್ ಗ್ರೇವಿಗೆ ರೆಡಿ ಮಾಡ್ತಿದ್ದಾರೆ, ಚಿಕನ್ ಗೊಜ್ಜು. ಮಟನ್ ಸಾಂಬಾರ್ ಆಗ್ಬಿಟ್ಟಿದೆ. ಇವತ್ತು ಡಿಶ್ ಬಂದು ಏನೇನು ಅಂದರೆ ಬಿಡಿ, ಎಲ್ಲ ಆದ್ಮೇಲೆ ಒಂದೇ ಸತಿ ತೋರಿಸ್ತೀನಿ. ಹ್ಮ್ ಅಷ್ಟೇ ಗೈಸ್, ಹೆವಿ ಕೆಲಸ ನಡೀತಾನೆ ಇದೆ, ಬೆಳಗ್ಗೆಯಿಂದ ಸಾಕಾಗ್ತಿದೆ. ಎಸ್ ಗೈಸ್, ಇಷ್ಟೆಲ್ಲ ಏಂತಕ್ಕೆ ಮಾಡ್ತಾ ಇದ್ದೀವಿ ಅಂತಂದರೆ ಇವಾಗ ತೋರಿಸ್ತೀನಿ ಬನ್ನಿ. ಇದು ಯಾರ ಫೋಟೋ ಅಂತನೂ ನಾನು ನಿಮಗೆ ಹೇಳ್ತೀನಿ. ನಾನಿದು ಎಲ್ಲೂ ನಾನು ಹೇಳೇ ಇಲ್ಲ ವಿಡಿಯೋದಲ್ಲಿ, ಇವತ್ತು ಇವತ್ತು ನಾನು ಹೇಳ್ತಾ ಇದ್ದೀನಿ.
ಲಕ್ಕಿ ಇಲ್ವಾ?
ಎಸ್ ನೋಡಿ, ನಮ್ಮ ಲಕ್ಕಿ ಸತ್ತಿ ಇವತ್ತಿಗೆ ಒಂದು ವರ್ಷ ಆಯಿತು. ಸೊ ಅದಕ್ಕೆ ಅವಳು ಪೂಜೆ ಮಾಡ್ತಾ ಇದ್ದೀವಿ. ನಾನು ಯಾವ ವಿಡಿಯೋದಲ್ಲೂ ನಾನು ಮೆನ್ಷನೇ ಮಾಡಿಲ್ಲ, ಲಕ್ಕಿ ಇಲ್ಲ ಅನ್ನೋದೇ ನಾನು ಮೆನ್ಷನ್ ಮಾಡಿಲ್ಲ. Because of ನಂಗೆ ಅದು ಹೇಳೋಕ್ಕೂ ನನಗೆ ಒಂಚೂರು ಇಷ್ಟ ಇರಲಿಲ್ಲ. ಸೊ ಇವತ್ತು ಪೂಜೆ ಮಾಡ್ತಾ ಇದ್ದೀವಲ್ಲ ಸರಿ ಅಂತಂದ್ಬಿಟ್ಟು ಆ ಏನು ಸಾರಿ ಆ ರೀಸನ್ಗೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಯಾರಪ್ಪ ಅದು? ಅಪ್ಪು, ಯಾರಪ್ಪ ಅದು?
ಎಸ್ ಗೈಸ್, ಇವತ್ತಿನ ಡೇ ಬಂದು ನಮ್ಮ lucky pooje ಡೇ ಆಗಿರುತ್ತೆ.
ಮುತ್ಕೊಡು.
ಏ
ಚೆನ್ನಾಗಿ
ಇಲ್ಲಮ್ಮ, ಫೋನ್ ಕೊಡು, ಸ್ವಲ್ಪ ಬ್ಲರ್ ಆಯ್ತು.
ಫೋಟೋ ಅಲ್ಲ ಶೋಭಾ.
ಗೈಸ್ ನೋಡಿ ಎಷ್ಟು ಕ್ಯೂಟಾಗಿದ್ದಾಳೆ. ಈ ಫೋಟೋನೇ ಗೈಸ್ ಬೆಳಿಗ್ಗೆ ಹೋಗಿ ಮಾಡಿಸ್ಕೊಂಬಂದಿದ್ದು. ಹಾಂ, ನೀನು ನೋಡ್ಬೇಕಾ? ಹಾಂ, ಇರು ಇರು ಇರು.
ತೋರ್ಸು.
ಹ್ಞೂ ಸಾಕಾ ಗೈಸ್? ಇಲ್ಲೇ ಇಕ್ಕಿ ಪೂಜೆ ಮಾಡೋಣ ಅಂತ ಪ್ಲಾನು. ಅಲ್ಲಿ ಪೂಜೆ ಸಾಮಾನೆಲ್ಲ ಅಲ್ಲಿ ಇಟ್ಟಿದ್ದೀವಿ ಇಷ್ಟೇ ಗೈಸ್. ಆ್ಯಂಡ್ ಬಾಳೆ ಎಲೆ ಕಿತ್ಕೊಂಡ್ಬಂದಿದ್ದೀವಿ, ಅಲ್ಲಿದೆ ನೋಡಿ ಬಾಳೆ ಎಲೆ. ಆ್ಯಂಡ್ ಇನ್ನೊಂದು ವಿಷಯ ಗೊತ್ತಾ ಗೈಸ್, ನಾನು ನನ್ನ ತಂಗಿ ಸ್ನಾನನೇ ಮಾಡಿಲ್ಲ ಗೈಸ್, ನಮಗೆ ಟೈಮೇ ಸಿಕ್ಕಿಲ್ಲ ಗೈಸ್.
ಏಯ್, ಬರೀ ಅಂಗಡಿ ಹೋಗೋದು ಬರೋದು.
ಹ್ಞೂ ಅದೇ ಆಗಿತ್ತು, ಅದಕ್ಕೋಸ್ಕರ. ಪುದೀನಾ ಚಿಪ್ಸು,
ಇದರಲ್ಲೇ ಇದ್ರಲ್ಲಿ ಚಿಪ್ಸ್ ಎರಡು ಒಂದೇ.
ಮಸಾಲ ಚಿಪ್ಸ್, ಬಾಳೆಹಣ್ಣು, ಎರಡು ಥರ ಬಾಳೆಹಣ್ಣು, ಮತ್ತು ಇದು ಮರ್ಗೆಣ್ಸು ಚಿಪ್ಸು,
ಹಾ, ಇದು ಏನು? ಹ್ಮ್ ಇದು ನಿನ್ ಫೇವ್ರೆಟ್ ಆಗುತ್ತಾ?
ಮತ್ತು ಇದು ಹಾಗಲಕಾಯಿ. ಏ ನನ್ನ ಫೇವ್ರೇಟ್ ಅಲ್ಲಪ್ಪ ಇದು, ಹಾಗಲಕಾಯಿ chips, banana chips, ಕೋಡಬಳೆ, ಚಕ್ಕುಲಿ,
banana chips, ಕೋಡ್ಬಳೆ, ಚಟ್ನಿ, ಆಮೇಲೆ ಕಡಿ ಚಿಪ್ಸು,
ಕಡ್ಡಿ ಚಿಪ್ಸ್, ಕಡ್ಡಿ ಚಿಪ್ಸ್ ಗೈಸ್, ಇದು ನನ್ನ ಫೇವ್ರೆಟ್ ಗೈಸ್.
ನಿಪ್ಪಟ್ಟು, ನೀನೆಲ್ಲ ತಿಂತೀಯ.
ನಿಪ್ಪಟ್ಟು ಎಲ್ಲ ತಿಂತೀನಿ.
ಗೈಸ್, ಬಾಳೆಹಣ್ಣು ಬಂದು ಎರಡು ಥರ ಬಾಳೆಹಣ್ಣು ಇಟ್ಟಿದ್ದೀವಿ. ಯಾಕೆ ಅಂತಂದರೆ ಲಕ್ಕಿಗೆ ಎರಡು ಬಾಳೆಹಣ್ಣು ಇಷ್ಟ, ಅದಕ್ಕೆ. ಇಲ್ಲಮ್ಮ, ಅಲ್ಲಾಡ್ಸ್ಬೇಡ.
Wheel chips,
wheel chips, ಓ ಹ್ಞೂ ರಸ್ಕು,
rusk, ಬನ್ನು,
ಬನ್ನು,
ಇದ್ರಲ್ಲಿ ಸ್ವೀಟ್ಸ್ ಐತೆ.
ಸ್ವೀಟ್ಸು.
ತೆಗ್ದು ತೋರಿಸ್ಲಾ?
ಅಯ್ಯೋ ಬಿಡಪ್ಪ, ಚಾಮಿಗೆ ಬೇಡ, ಆಮೇಲೆ ತೋರಿಸ್ತೀನಿ ಬಿಡು.
ತೆಗಿಲ ಬಿಡ್ವಾ? ಸ್ವೀಟ್ ಆಯ್ತಾ?
ಹ್ಞೂ ಬಿಸ್ಕೆಟ್ಸ್, ನ್ಯೂಟ್ರಿ ಚಾಯ್ಸ್.
ಬಿಸ್ಕೆಟ್, ನ್ಯೂಟ್ರಿ ಚಾಯ್ಸು.
ಅಪ್ಪ ಗೈಸ್, ಈ ಬಿಸ್ಕೆಟ್ ಅಂತೂ ಅದು ಎಷ್ಟು ತಿಂದವಳೋ ಲೆಕ್ಕಕ್ಕೆ ಇಲ್ಲ.
ಹ್ಞೂ
ನಮ್ಮಪ್ಪ ಬಾಕ್ಸ್ ಬಾಕ್ಸ್ ತರೋರು, ಬೆಳಿಗ್ಗೆ ಎದ್ದವಳಷ್ಟರಲ್ಲಿ ಅದಿರ್ತಾ ಇರ್ಲಿಲ್ಲ.
ಶಾ ಶಾ ಸ್ವೀಟ್ ಬಾಕ್ಸ್ ಬೇಕಂತ
ಏನ್ ಮಾಡ್ತಿದ್ಯಾಕೆ? ಅಯ್ಯೋ, ಎಳೆ ಮಗನ್ ಇಟ್ಕೊಳ ಅಂದ. ದೊಡ್ಡ ಮಗನ್ ಇಟ್ಕೊ ಅಂದ್ರೆ ಎಳೆ ಕಿಸ್ಲಿನ್ ಇಟ್ಕೊಂಡ್ ಕುಂತವನೆ.
ಓ ಓ ಫೈಟಿಂಗ್ ಮಾಡೋಗು.
ಅದಕ್ಕೆ ನನ್ಗೆ ಹೇಳ್ತಾವನೆ ಅನ್ಸುತ್ತೆ ಬಂದ್ ಬಂದಿ.
ಓ ಶೋ, ಒಂದು ಸ್ವೀಟ್ ಬಾಕ್ಸ್ ಕೇಳ್ತಾವ ಕಣೆ.
ಸ್ವೀಟ್ ಬಾಕ್ಸ್ ಬೇಡಪ್ಪ.
ಗೋಲ್ಡ್
ಮ್ಯಾರಿಗೋಲ್ಡ್, ಎಸ್. ಹ್ಞೂ, ಒಂದು ನಿಮಿಷಮ್ಮ.
ಹ್ಞೂ, ಬೆಣ್ಣೆ ಮುರ್ಕ್ ಅವಳ ಫೇವ್ರೆಟ್.
ಬೆಣ್ಣೆ ಮುರ್ಕು ಎಲ್ಲನೂ ಅವಳ ಫೇವ್ರೇಟ್ ಇರೋದೇ ಗೈಸ್ ತಂದಿರೋದು.
ಬ್ರೆಡ್,
ಬ್ರೆಡ್,
ಕಡಲೆಕಾಯಿ,
ಎಸ್. ಅಪ್ಪ, ಇದಂತೂ ಕೇಳಲೇಬೇಡ್ರಿ.
ಇಷ್ಟು
ಚೌ ಚೌ. ಹ್ಞೂ, ಇಷ್ಟು ತಂದಿದ್ದೀವಿ ಗೈಸ್.
ಅಷ್ಟೇ. ಹಣ್ಣು ಎಲ್ಲ ಒಂದೊಂದು ಥರ ಹಣ್ಣು.
ಹ್ಞೂ, ಹಣ್ಣು ಮಿಕ್ಸ್ದು. ತರಕಾರಿನೂ ತರಬೇಕಾಗಿತ್ತು, ಬಟ್ ತರಕಾರಿ ತಂದಿಲ್ಲ.
ಏನಪ್ಪ?
ಅವಳು ತರಕಾರಿನೂ ತಿಂತಾಳಲ್ಲ.
ಹ್ಞೂ,
ಗೈಸ್, ನಮ್ಮಮ್ಮ ಫುಲ್ ಫೀಲಿಂಗಲ್ಲಿ ಅವರೇ. ಏನಕ್ಕೆ ಅಂತಂದರೆ ಇಲ್ಲಿ ತಂದಿದ್ದೀವಲ್ಲ ಗೈಸ್ ಈ ತಿಂಡಿ, ಇದರಲ್ಲಿ ಕಾಲು ಭಾಗ ಅಷ್ಟೇ ತಂದಿದ್ದೀರ ಅವಳು ತಿನ್ನೋದ್ರಲ್ಲಿ, ಇನ್ನೂ ಮುಕ್ಕಾಲು ಭಾಗ ಇಲ್ವೇ ಇಲ್ಲ ಅಂತಂದ್ಬಿಟ್ಟು ನಮ್ಮಮ್ಮ ಫೀಲ್ ಮಾಡ್ಕೊತೈತಿ. ಸಾಕು ಗೈಸ್, ಇಷ್ಟು ಸಾಕು ನಮ್ಮ ಪ್ರಕಾರ. ಆಮೇಲೆ ನೋಡಿ ಗೈಸ್, ಕಡಲೆಪುರಿನೂ ಅವಳಿಗೆ ಇಷ್ಟ. ಕಡಲೆಪುರಿನ ಕಡಲೆಪುರಿನ ಕಡಲೆಪುರಿ ಅದೂ ಇಟ್ಟಿದ್ದೀವಿ. ಮತ್ತು ನೋಡಿ ಗೈಸ್, ಇದು ಕಡಲೆಕಾಯಿನ ಬೇಯಿಸಿಟ್ಟಿದ್ದೀವಿ. ಇವೆರಡು ಅವಳಿಗೆ ಇಷ್ಟ, ಸೊ ಇಟ್ಟಿದ್ದೀವಿ. ಮತ್ತು ನೋಡಿ ಗೈಸ್, ಎಳ್ನೀರು ಅವಳು ಕುಡಿತಾಳೆ, ಅದೂ ಇಟ್ಟಿದ್ದೀವಿ.
ಇವಳು ಅವನು
ಈ ಕಡೆ ಬಾಳೆಹಣ್ಣು ಮತ್ತು ಎಳ್ನೀರು, ಈ ಕಡೆನೂ ಬಾಳೆಹಣ್ಣು ಇಟ್ಟಿದ್ದೀವಿ. ಇದೇನು? ಓ, ಇಡ್ಲಿ. ಗೈಸ್, ಇದು ಸ್ಟೋರಿ ನಾನು ಹೇಳಲೇಬೇಕು. ನಮ್ಮ ಲಕ್ಕಿಗೆ ನಮ್ಮ ಲಕ್ಕಿಗೆ ದೋಸೆ, ಇಡ್ಲಿ, ಚಪಾತಿ, ಪೂರಿ ಇಂಥವೆಲ್ಲ ಅವಳಿಗೆ ತುಂಬಾನೇ ಇಷ್ಟ ಆಗುತ್ತೆ. ಸೊ ನಮ್ಗೆ ಇವಾಗ ಬೇರೆ ಏನು ಮಾಡೋಕ್ಕೆ ನಮಗೆ ಟೈಮ್ ಸಿಕ್ಕಿಲ್ಲ. ಸೊ ಅದಕ್ಕೆ ಇಡ್ಲಿನಾದರೂ ಮಾಡೋಣ ಅಟ್ಲೀಸ್ಟ್ ಅಂತ ಅಂದ್ಬಿಟ್ಟು ಇಡ್ಲಿ ಮಾಡಿದ್ದೀವಿ. ಆ್ಯಂಡ್ ಇವತ್ತು ಅವಳ ಎಲ್ಲ ಫೇವ್ರೇಟು ನಾವು ಮಾಡ್ತಾ ಇರೋದು.
ಅಲ್ಲ ಅಲ್ಲ, ಒಂದೈತೆ ನೋಡು. ಇನ್ಯಾವುದು?
ಸಾಯಂಕಾಲನೂ ಕಾಫಿ ಕುಡಿದಿಲ್ಲ.
ಗೈಸ್, ಇದು ಆಮ್ಲೆಟ್ ನೋಡಿ, ನಾನೇ ಮಾಡಿರೋದು. ಯಾವ ರೇಂಜಲ್ಲಿ ಮಾಡಿದ್ದೀನಿ ಅಂತ ನೋಡಿ ಗೈಸ್. ಆಮ್ಲೆಟು ಮೊಟ್ಟೆ ಸಿಪ್ಪೆ ಬಿಡಿಸಿದ್ನಾ, ಅದು ಆ ಥರ ಬಂದ್ಬಿಡ್ತು. ತಿನ್ನಿಸ್ತೀನಿ ಇರು ರಜಾ. ಗೈಸ್, ಆಮ್ಲೆಟು, ಮೊಟ್ಟೆ, ರೈಸು. ಗೈಸ್, ಆಗಲೇ ಹೇಳದ್ನಲ್ಲ, ನಮ್ಮ ಲಕ್ಕಿ ದೋಸೆ, ಇಡ್ಲಿ, ಚಪಾತಿ ಎಲ್ಲನೂ ತಿಂತಾಳೆ. ಸೊ ಅದಕ್ಕೆ ಇಡ್ಲಿ ಮಾಡಿದ್ದೀವಿ. ಚಪಾತಿ ಮಾಡೋಣ ಅಂದ್ಕೊಂಡ್ವಿ, ಬಟ್ ನಮಗೆ ಟೈಮ್ ಸಾಲಿಲ್ಲ, ಅದಕ್ಕೆ ಸುಮ್ಮನೆ ಬಿಟ್ಬಿಟ್ವಿ. ಓಕೆ, ಇಡ್ಲಿನಾರು ಆಗುತ್ತಲ್ಲ ಅಂತ ಅಂದ್ಕೊಂಡು. Guys, fish fry, kebab guys. ಮತ್ತೆ ಮುದ್ದೆ. ಫಸ್ಟೆಲ್ಲ ಲಕ್ಕಿ ಮುದ್ದೆ ತಿನ್ನೋಳು, ಸೊ ಅದಕ್ಕೆ ಮುದ್ದೆನೂ ಮಾಡಿದ್ದೀವಿ. ಗೈಸ್, ಇದು ಚಿಕನ್ ಗ್ರೇವಿ.
ಸಾಂಬಾರು ಒಂದು ತರಬೇಕು.
ಸ್ವೀಟ್ ಬಂದು ನಮ್ಮ ಲಕ್ಕಿಗೆ ಫೇವ್ರೆಟ್ ಸ್ವೀಟೇ ತಂದಿದ್ದೀವಿ. ಯಾವ ಸ್ವೀಟ್ ಅಂತ ಹೇಳ್ತೀವಿ ಬನ್ನಿ ಗೈಸ್. ನಮ್ಮ ಲಕ್ಕಿ ಫೇವ್ರೆಟ್ ಸ್ವೀಟ್ ಇದು. ನೀವು ಅನ್ಕೊಬೋದು ಮಿಲ್ಕ್ ಕೇಕು, ಏನು ಡಾಗ್ಸ್ಗೆಲ್ಲ ಸ್ವೀಟ್ ಕೊಡಬಾರ್ದು, ಬಟ್ ನಮ್ಮ ಲಕ್ಕಿ ಬಂದು ಅಟ್ಲೀಸ್ಟ್ ಒಂದು ವಾರದಲ್ಲಿ ಒಂದ್ಸತಿ ಅಥವಾ ಎರಡು ಸತಿ ಏನಾದ್ರು ತಿನ್ನೋಳು.
ಮಿಲ್ಕ್ ಕೇಕ್.
ನಾವು ತಿನ್ಬೇಕಾದ್ರೆ ಅವಳು ತಿನ್ನೋಳು, ಬಟ್ ತುಂಬ ಫೋರ್ಸ್ ಮಾಡೋಳು, ಕೊಡಿ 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 ಅಂತ ಅಂದ್ಬಿಟ್ಟು. ಸೊ ಅವಳಿಗೆ ಇದನ್ನ ಕೊಡ್ತಾ ಇದ್ವಿ.
ಹಂಗೆ ಇಟ್ಟ ಇಟ್ಬಿಡು ಮತ್ತೆ ತಟ್ಟೆ ಪಕ್ಕದಲ್ಲಿ.
ಕೈ ಮುಗಿ ಅಪ್ಪನ ಅಪ್ಪನ ಕೈ ಮುಗಿ.
ಒಂದು
ನವೀನ ಅಂತ ಇಲ್ಲ. ಹ್ಮ್ ಹ್ಮ್.
ಬೀಳಪ್ಪು, ಅಡ್ಡು ಬೀಳು.
ಹ್ಮ್.
ಅಲ್ಲ ಗೈಸ್, ಏನು ಹೇಳಿದ್ರೆ ಹಂಗಿಸ್ಕೊಂತಾನೆ. ಇವತ್ತು ನನ್ಗೆ ಆಕ್ಚುಲಿ ಸ್ನಾನ ಮಾಡೋಕ್ಕೇನೆ ಟೈಮ್ ಸಿಕ್ಕಿಲ್ಲ ಗೈಸ್, ಅದಕ್ಕೆ ನಾನು ಬೆಳಗ್ಗೆಯಿಂದನೂ ಹಂಗೆ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಕಾಣಿಸ್ತಾ ಇದೀವಾ? ಅಷ್ಟೇ ಗೈಸ್. ನಮ್ಮ ಅಕ್ಕ ಒಬ್ಳು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿದಾಳೆ. ಸಾಕು, ಭಕ್ತಿ ಮನ್ಸಲ್ಲಿದೆ ಗೈಸ್, ಸಾಕು ಸಾಕು
ಇವಾಗ ಹಂಗೆ ಉರ್ದು ದುಂಬುತ್ತೆ ಎಲ್ಲ ತುಂಬಾ ಈಗ.
ಗೈಸ್. ಆಮೇಲೆ ಇನ್ನೊಂದು ಏನ್ ಗೊತ್ತಾ ಅಪ್ಡೇಟು, ನಮ್ಮ ನೆಲ್ಲಿಕಾಯಿ ಎಲ್ಲ ಕೆಳಗಡೆ ಉದುರೋಗ್ಬಿಟ್ಟಿದೆ ಗಾಯ್ಸ್. ಗಾಳಿಲಿ ಮಳೆಯಲ್ಲಿ ನಿನ್ನೆಲ್ಲ ಜೋರ್ ಗಾಳಿ ಜೋರ್ ಮಳೆ ಇರೋದ್ರಿಂದ ನೆಲ್ಲಿಕಾಯಿ ಎಲ್ಲ ಬಿದೋಗ್ಬಿಟ್ಟಿದೆ. ಎಷ್ಟು ಕೆಳಗಡೆ ಬಿದ್ದಿದೆ ಅಂದ್ರೆ ಅಷ್ಟು ಬಿದ್ದಿದೆ. ನಾನು ನಿಮ್ಗೆ ನೆಕ್ಸ್ಟ್ vlog ಅಲ್ಲಿ ಯಾವಾಗಲೂ ತೋರಿಸ್ತೀನಿ, ಓಕೆನಾ? ಎಲ್ಲ ಫುಲ್ ಉದುರೋಗ್ಬಿಟ್ಟಿದೆ, ಸ್ವಲ್ಪ ಸ್ವಲ್ಪ ಇದೆ,
ನೆಕ್ಸ್ಟ್ ಏನಕ್ಕೆ ಇವೆಲ್ಲ ತೋರಿಸ್ತೀನಿ ನಾನು.
ಅದು ಕಾಣಿಸಲ್ಲ.
ಇಲ್ಲಿ ನೋಡಿ ಹೆಂಗೆ ಲೈಟ್ ಥರ ಲೈಟ್ ಥರ ಹೈಲೈಟ್ ಆಗ್ತದೆ. ಹ್ಮ್
ಆಗ್ಲೇ ಒಂದು ಟೆನ್ ಮಿನಿಟ್ಸ್ ಆಯ್ತು, ಟೂ ಮಿನಿಟ್ಸ್ ಆಗಿರಲ್ಲ ಗೈಸ್.
ಆಗಲೇ ಹೋಗೋಣ ಬಕತೆಗೆನ ತಿನ್ನೋ ತಿನ್ನಕ್ಕೆ ಇನ್ನೇನು ಕುಡಿಲ್ಲ.
ನನ್ನ ಕಬಾಬು ಸೆಳೀತೈತೆ, ನನ್ನ ಕಬಾಬ್ ಬಾ ತಿನ್ನು ನನ್ನ ಬಾ ತಿನ್ನು ನನ್ನ ಅಂತ ಅನ್ಕೊಂಡು, ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ ಗೈಸ್, ಅದಕ್ಕೋಸ್ಕರ ಅಷ್ಟೇ ಕಬಾಬ್ ಒಂದಕ್ಕೇನೆ.
ಹ್ಮ್
ನಿನಗೆ
ಆ ಥರ ಎಲ್ಲ ಏನಿಲ್ಲ.
ಏನ್ ಕೊಟ್ರು ಜೈ ಅಂತಾಳೆ ಗೈಸ್, ಏನಿದ್ರು.
ಹ್ಮ್
ಸಖತ್ತು ಚಳಿ ಇದೆ ಗೈಸ್, ಗಾಳಿ
ಚಳಿ ಅದಕ್ಕೆ ಒಂದೇ ಪೋರ್ಷನ್ ಇದ್ದೀನಿ.
ಗಾಳಿ ಅಷ್ಟು ನಿನ್ನೆ ಮೊನ್ನೆ ಇರೋಷ್ಟು ಗಾಳಿ ಏನಿಲ್ಲ, ಕಮ್ಮಿನೇ ಗಾಳಿ ಇದೆ, ಬಟ್ ತುಂಬಾ ಚಳಿ ಇದೆ.
ಏನ್ ಲಕ್ಕಿ?
ಈ ದೊಡ್ಡ ಎಲೆಲಿ ನಾನು ನಮ್ಮಮ್ಮ ತಿಂತಾ ಇದ್ದೀವಿ. ನಮ್ಮಕ್ಕ ಅಲ್ಲಿ ಅದು ತಾನ್ವಿ ಎಲೆ ಪಿಳ್ಕು, ನನ್ನ ತಂಗಿ ಎಲೆ ಪಿಳ್ಳು ಎಲೆ ಮುಚ್ಚಿಟ್ಬಿಟ್ಲು. ಇವತ್ತು ಗೈಸ್ ಎಷ್ಟು ಕ್ಲೀನಾಗಿ ಚೆನ್ನಾಗಿ ಊಟ ಮಾಡೋಳೆ ಪಿಳ್ಳು ನೋಡಿ. ಎರಡು ಇಡ್ಲಿ ತಿಂದ್ಲು, ಎದ್ದಿ ಅಲ್ಲೋಗಿ ನಿಂತ್ಕೊಂಡವಳೆ. ನೋಡಿ ನಮ್ಮ ಎಲೆ ಕ್ಲೀನ್ ಆಗಿದೆ. ನನ್ನ ತಂಗಿ ಎಲೆಯಲ್ಲಿ ಇನ್ನು ಹಂಗಂಗೆ ಐತೆ, ಹಂಗಂಗೆ ಹಂಗಂಗೆ ಐತೆ ನಿನ್ನ ಎಲೆನೆ. ಹ್ಮ್ ಏನಪ್ಪ ಮೊಟ್ಟೆ ಒಂದೈತೆ ಗೈಸ್
ಮುಚ್ಚಿತ್ತು
ನೋಡಿ ಮೊಟ್ಟೆ. ಇದು ನಾನೇ ಸುಳ್ದಿರೋದು, ಅದು ಯಾಕೋ ಗೊತ್ತಿಲ್ಲ ಇವತ್ತು ಹಿಂಗೆ ಹಿಂಗೆ ಬಂದ್ಬಿಡ್ತು.
ಯಾರು ಅಂದ್ರೆ?